ಅಂಗಡಿ ಹತ್ರ ಮಾಡ್ತೀವಿ.
ಅಂಗಡಿ ಹತ್ರನೇ ಮಾಡ್ತೀರಾ? ಒಂದು ದಿನಕ್ಕೆ ಎಷ್ಟು ದುಡಿಮೆ ಮಾಡ್ಬೋದು ಅಣ್ಣ ಇದರಲ್ಲಿ ನೀವು?
ಹಾಂ, ಅಣ್ಣ ಒಂದು ಇದು ಐತೆ ವ್ಯಾಪಾರ ಆದರೆ ಎರಡು ಲಕ್ಷ ಐದು ಲಕ್ಷ ಹಂಗೆ.
ಹಾಂ, ಎಷ್ಟು ಒಂದು ತಿಂಗಳಿಗೆ? ತಿಂಗಳಿಗೆ ಐದು ಲಕ್ಷ ಎರಡು ಲಕ್ಷ ತನಕ ಇದೆ.
ಹಾಂ,
ಅಂದರೆ ನೀವು ಸ್ವಂತ ಏನು ಮಾಡ್ತಾ ಇರೋದಾ ಇಲ್ಲ ಸ್ವಂತವಾಗಿ ಮಾಡ್ತಾ ಇರೋದು?
ಸ್ವಂತ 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 ಮಾಡ್ತಾ ಇರೋದು.
ಅಂದರೆ ಇದೇ ಗಾಡಿಯಲ್ಲಿ ಸ್ಕೋಡ್. ಆ್ಯಕ್ಚುಲಿ ನೋಡಿ ಎಲ್ರಿಗೂ ಬೆಳಗಿನ ಶುಭೋದಯ. ಆ್ಯಕ್ಚುಲಿ ನೀವು ನೋಡ್ಬೋದು ಸುತ್ತಲೂ ಬರೀ ಬೆಟ್ಟ ಗುಡ್ಡನೇ. ಟಾಪಲ್ಲಿರ್ತಕ್ಕಂಥ ಒಂದು ಪ್ಲೇಸಲ್ಲಿದ್ದೀನಿ. ಜಸ್ಟ್ ನಾವು ಇವಾಗ ಜಾಕಿನೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಮತ್ತು ನಾನು ನಿನ್ನೆ ಇಲ್ಲಿ I ಬಿಯಲ್ಲಿ ಟೆಂಟ್ ಹಾಕಿ ಹೊರಗಡೆ ಸ್ಟೇ ಮಾಡಿದ್ದೆ. ಮತ್ತು ರೆಫ್ರೆಶ್ ಆಗೋಕ್ಕೆ ಮಾತ್ರ ರೂಮ್ ಕೊಟ್ಟಿದ್ದರು. ಈಗ ರೆಫ್ರೆಶ್ ಆಗಿದ್ದೀನಿ. ನಮ್ಗೆ ಹೆಲ್ಪ್ ಮಾಡೋರಲ್ಲ ಅಣ್ಣ, ಅವ್ರಿಗೆ ಹೇಳ್ಬಿಟ್ಟು ಹೋಗ್ಬಿಡೋಣ. ಸಿಕ್ಕಾಪಟ್ಟೆ ಬಿಸಿಲಿದೆ ಈ ಕಡೆ. ಮತ್ತು ಬೇರೆ ಏನೇನೋ ಕನ್ಸ್ಟ್ರಕ್ಷನ್ ಎಲ್ಲ ಹೋಗ್ತೇವೆ. ಅಣ್ಣ ಹೋಗಿದ್ದು ಬರ್ತೀನಿ ಅಣ್ಣ, ತುಂಬ thanks ಅಣ್ಣ.
ಹಾಂ ಸರಿ.
ಅವರೆಲ್ಲಿ ಹುಡುಗರು ಹೋದ್ರ
ಸ್ಕೂಲ್ ಇದಕ್ಕೆ ಹೋಗಿ ಕೆಲ್ಸಕ್ಕೆ ಹೋಗ್ತಾರೆ.
ಕೆಲ್ಸಕ್ಕೆ ಹೊಂಟೋದ್ರಾ? ಯಾವ ಕಡೆ ಸೈಟು?
ಇದು ಇಲ್ಲೇ.
ಇಲ್ಲೇನಾ? ಸರಿ ಅಣ್ಣ, ಬಂದರೆ ಹೇಳ್ಬಿಡಿ. ಸರಿ ಅಣ್ಣ, thanks ಅಣ್ಣ. ಓಕೆ ಸ್ಕೋಡ್, ಇಲ್ಲಿಂದ ಹೊರಡೋಣ. ಸ್ಕೋಡ್ ಸಿಟಿ ಬಿಟ್ಟು ಹೊರಗಡೆ ಬಂದಿದ್ದೀನಿ ಇವಾಗ. ಒಂದು ನಾಲ್ಕೈದು ಕಿಲೋಮೀಟ್ರ್ ಮುಂದೆ ಬಂದ್ಬಿಟ್ಟಿದ್ದೀನಿ. ಸಿಟಿ ಒಳಗಡೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ಟ್ರಾಫಿಕ್ಸ್ ಇತ್ತು. ಮತ್ತು ಬಿಸಿಲಿರೋದ್ರಿಂದ ಹೇಗಾದರೂ ಮಾಡಿ ಸಿಟಿ ಹೊರಗಡೆ ಹೋಗ್ಬಿಡೋಣ ಅಂತಂತ ಹೊರಗಡೆ ಬಂದು ಒಂದು ಪೆಟ್ರೋಲ್ ಬಂಕಲ್ಲಿ ರೆಸ್ಟ್ ಮಾಡಿದೆ ಒಂದು ಮೂರು ನಾಲ್ಕು ಗಂಟೆ ಟೈಮು. ಈ ಕಡೆ ಸಿಕ್ಕಾಪಟ್ಟೆ ಬಿಸಿಲಿದೆ, ಏನಂತ ಗೊತ್ತಿಲ್ಲ. ನನ್ಗನ್ಸಿದ ಮಟ್ಟಿಗೆ ಮಂಗಳೂರು, ಹಾಸನ್ ಮತ್ತು ತುಮಕೂರು ಈ ಕಡೆ ಎಲ್ಲ ಹೆವಿ ತುಂಬಾನೇ ಬಿಸಿಲಿದೆ. ಏನು ರೀಸನ್ ಇರಬೇಕು ಅಂತಂದರೆ ಅದು ನಾವು ಹೇಳೋಕ್ಕಾಗಲ್ಲ. ನಮ್ಮ ನೇಚರ್ ಅನ್ನೋದು ಸಿಕ್ಕಾಪಟ್ಟೆ ಡ್ಯಾಮೇಜ್ ಆಗ್ಬಿಟ್ಟಿದೆ ಈ ಕಡೆ. ನೋಡ್ಬೋದು ಸುತ್ತಲೂ ವ್ಯವಸಾಯ ಭೂಮಿಗಳೆಲ್ಲ ಬಾಡಿ ಬಿದ್ದಾಗಿವೆ. ಇನ್ನೊಂದು ಈ ಕಡೆ ಏನಕ್ಕಪ್ಪ ಇಷ್ಟೊಂದು ಹೀಟ್ ಇರುತ್ತೆ ಅಂತಂದ್ರೆ, ಈ ಊರು ಫುಲ್ಲು ನಿಮಗೆ ನೋಡಿದ್ರೆ ಬಂಡೆಕಲ್ಲುಗಳು ಅನ್ನೋದು ಹೆಚ್ಚೆತ್ತಿನ ರೀತಿಯಲ್ಲಿ ಸಿಗ್ತವೆ. ಸೊ ಮೇ ಬಿ ಅದರಿಂದೇನೋ ಕಲ್ಲು ಗುಡ್ಡಗಳು ಜಾಸ್ತಿ ಇರೋದ್ರಿಂದ ಹೀಟ್ ಅನ್ನೋದು ಈ ರೀತಿ ತೋರ್ತಾ ಇದೆ ಏನೋ ಒಂದು ಗೊತ್ತಾಗ್ತಾ ಇಲ್ಲ. ಇವಾಗ ನಾವು ಹೋಗ್ತಕ್ಕಂಥ ಪ್ಲೇಸು ನೆಕ್ಸ್ಟು ಮಧುಗಿರಿ. ಮಧುಗಿರಿನೂ ತುಮಕೂರು ಜಿಲ್ಲೆಗೆ ಸೇರಿದಂಥ ತಾಲೂಕು. ಇಲ್ಲಿಂದ ಒಂದು ಹದಿನೆಂಟು ಕಿಲೋಮೀಟರ್ ಇದೆ. ಇನ್ನೊಂದು ಹೇಳ್ಬೇಕಿತ್ತು ನಿಮಗೆ, ಮಾವಿನ ಮರದಲ್ಲಿ ಹೂವಿನ ವಾಸನೆ ಮಾತ್ರ ಸಿಕ್ಕಾಪಟ್ಟೆ ಒಂಥರ ಅದೇನೋ ಒಂಥರ ಅಟ್ರಾಕ್ಷನ್ ಆಗದೆ. ಮಾವಿನಕಾಯಿ ಒಂದೇ ಒಂದು ಬಿಟ್ಟಿದೆ, ಹೋಗಿ ಕಲ್ಲೊಡ್ಕೊಂಡು ಕಿತ್ಕೊಂಬಂದ್ಬಿಡೋಣ, ಬೇಡ ಏನಕ್ಕೆ ಸುಮ್ಮನೆ. ನೀವು ನೋಡ್ಬೋದು ಮರಗಳನ್ನೆಲ್ಲ ಎಷ್ಟು ಒಣಕೊಬಿಟ್ಟಿವೆ ಅಂತಂತ. ಮಾತ್ರ ರೋಡ್ ಫೆಸಿಲಿಟಿ ಮಾತ್ರ ಈ ಕಡೆ ಆಸಮಾಗಿದೆ. ಸ್ಟ್ರಗಲ್ ಅನ್ನೋದೇ ಮಾಡಂಗಿಲ್ಲ, ಆರಾಮ್ ಸೈಕ್ಲಿಂಗ್ ಮಾಡ್ಬೋದು.
ಇಲ್ಲಿ ನನಗೆ ಗೊತ್ತಿರೋ ಮಟ್ಟಿಗೆ ಯಥೇಚ್ಛಿನ ರೀತಿಲಿ ರಾಗಿ, ಜೋಳ ಇದನ್ನ ಬೆಳೀತಾರಂತಂತೆ ಒಂದು ಸಿಕ್ಸ್ಟಿ ಪರ್ಸೆಂಟು. ಇನ್ನೊಂದು ತರ್ಟಿ ಪರ್ಸೆಂಟ್ ಬಂದು ಅಡಿಕೆ, ತೆಂಗು ಯಥೇಚ್ಛಿನ ರೀತಿಲಿ ಬೆಳೀತಾರೆ. ನೋಡಿ, ಯಾವುದೋ ಅಡಿಕೆ ತಲಿ ಮಾರ್ತಕ್ಕಂಥ ಒಂದು ಸ್ಥಳ ಇದು, ನರ್ಸರಿ. ನೀವು ನೋಡ್ಬೋದು, ಅಡಿಕೆ ಗಿಡಗಳನ್ನ ಹಚ್ಚಿ ಅಲ್ಲಿ ಅದ್ರ ಸುತ್ತ ಬೇರೆ ಬೇರೆ ಗಿಡಗಳನ್ನ ಹಚ್ಚವ್ರೆ. ಏನಕ್ಕಂತಂದ್ರೆ ನೆರಳಿರ್ಲಿ ಅಂತಂತ. ನೋಡಿ, ಈ ಕಡೆ ಎಲ್ಲ ಫುಲ್ಲು ಬೆಟ್ಟ ಗುಡ್ಡನೇ. ಕಳ್ಳಂತೂ ಹೆಚ್ಚೆತ್ತಿನ ರೀತಿಲಿ ತಗೋಬೋದು ನಾವಿಲ್ಲಿ. ಚಿತ್ರದುರ್ಗ, ತುಮಕೂರಿನ ಕೆಲವೊಂದು ಭಾಗ ಎಲ್ಲ ಕಡೆ. ಇದು ಹೆಂಗ್ ಗೊತ್ತಾ, ಇದನ್ನ ನಿನ್ಸ್ಕೊಂಡ್ರೆ ನೋಡಿದ್ರೆ ಒಂದು ವಿಷಯ ನನ್ಗೆ ಹೇಳ್ಬೇಕು ಅನ್ಸುತ್ತೆ. ಕೆಲವೊಬ್ರಿಗೆ ಎಲ್ಲ ಇದ್ದು ಏನೂ ಮಾಡೋಕ್ಕಾಗಲ್ಲ, ಕೆಲವೊಬ್ರು ಏನೇನೋ ಮಾಡ್ಬೇಕು ಅನ್ಕೊಳ್ತೀವಿ, ಬಟ್ ಏನೂ ಇರಲ್ಲ. ಸೊ ಹಂಗೆ ಈ ಕಡೆ ಜಮೀನು ಇದ್ರೂ ಅದರಲ್ಲಿ ವ್ಯವಸಾಯ ಅನ್ನೋದನ್ನ ಕರೆಕ್ಟಾಗಿ ಮಾಡೋಕ್ಕಾಗಲ್ಲ. ಮಧುಗಿರಿ ನಾವು ಸ್ಟ್ರೈಟಾಗಿ ಹೋಗ್ಬೇಕು, ವಡ್ಗೆರೆ. ಇದು ಯಾವುದೋ ಹೈವೇ ಟಚ್ ಆಗುತ್ತೆ ಅನ್ಕೊಳ್ತೀನಿ. ಸಿಕ್ಕಾಪಟ್ಟೆ ಅಂಗಡಿ ಸಿವ ಇಲ್ಲಿ, ಅಂದರೆ ಎಲ್ಲ ಫಾಸ್ಟ್ ಫುಡ್ಡು ಮತ್ತು ಟೀ ಅಂಗಡಿ. ಆ್ಯಕ್ಚುಲಿ ಇದು ಟೋಲ್ ಗೇಟ್ ಇದೆ ಇಲ್ಲಿ, ಮಿನಿ ಟೋಲ್ ಗೇಟ್ ಒಂದಿದೆ. ಹಾಗಾಗಿ ಎಲ್ಲ ಟೀ ಅಂಗಡಿ ಹಾಕೊಂಡವ್ರೆ. ಲೈಫ್ ಎಲ್ರಿಗೂ ಒಂದೇ ಥರ ಇರೋ ಸ್ಕ್ವಾಡ್. ನಿಜಕ್ಕೂ ಯಾರಿಗೆ ಯಾವಾಗ ಲೈಫು ಎಲ್ಲಿ ಟರ್ನ್ ಆಗುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಕ್ಕೆ ಯಾರ ಹತ್ರನೂ ಸಾಧ್ಯ ಇಲ್ಲ. ಸೊ ಇರೋಷ್ಟು ದಿನ ಎಲ್ರ ಜೊತೆನೂ ನಗ್ನಗ್ತಾ ಖುಷಿಯಿಂದ ಸಂತೋಷದಲ್ಲಿ ಸ್ಪಂದಿಸ್ತೀರಾ ಇಲ್ವೋ, ಕಷ್ಟ ಅಂತಂತ ಇದ್ದಾಗ ಅದು ಯಾರೇ ಆಗಲಿ, ದುಶ್ಮನ ಇದ್ರೂ ಪರವಾಗಿಲ್ಲ, ಸ್ಪಂದಿಸಿದ್ರೆ ನಿಜಕ್ಕೂ ಖುಷಿ ಪಡ್ತಾರೆ. ಇದು ನನ್ನ ಜರ್ನಿಯಲ್ಲಿ ನಾನು ಕೆಲವೊಂದು ವಿಷಯಗಳನ್ನ ತಿಳ್ಕೊಂಡು ಅರಿತು ಮಾತ್ ಅರಿತು ಮಾತಾಡ್ತಕ್ಕಂಥದ್ದು, ಅರ್ತ್ಕೊಂಡು ಮಾತಾಡ್ತಕ್ಕಂಥದ್ದು. ಇಲ್ಲಿ ನೋಡಿ, ಬಂಡೆಕಲ್ಲುಗಳು ಎಷ್ಟೆಷ್ಟು ದೊಡ್ಡದಿವೆ. ಆ ಬಂಡೆ ಗುಡ್ಡಗಳಿರೋ ಕಡೆ ಮರ ಏನಾದರೂ ಬೆಳೆದ್ರೆ ಇನ್ನೂ ಚೆನ್ನಾಗಿರುತ್ತೆ ನೋಡ್ಲಿಕ್ಕೆ. ಸ್ಕ್ವಾಡ್ ಆ್ಯಕ್ಚುಲಿ ನಾನು ಮಧುಗಿರಿ ಕಡೆ ಹೋಗ್ಬೇಕಾದ್ರೆ ಇಲ್ಲೊಬ್ರು ರೋಡ್ ಸೈಡಲ್ಲಿ ಸಮೋಸ ಮಾಡೋರಂಥವ್ರನ್ನ ನೋಡಿದೆ. ಆ್ಯಕ್ಚುಲಿ ನೀವು ನೋಡ್ಬೋದು ಅಣ್ಣ, ಎರಡು ಇದೆಯಲ್ಲ, ವೆಜಿಟೇರಿಯನ್ ಎಗ್ ಎರಡು.
ಹ್ಞೂ, ಎಗ್ಗು ವೆಜ್ಜು.
ವೆಜಿಟೇರಿಯನ್ ಎಷ್ಟಣ್ಣ?
ವೆಜಿಟೇರಿಯನ್ ಹದಿನೈದು ರೂಪಾಯಿ, ವೆಜ್ ಆದರೆ ಇಪ್ಪತ್ತು.
ಹದಿನೈದು ರೂಪಾಯಿ. ಎಗ್ಗು ಇಪ್ಪತ್ತು. ಆ್ಯಕ್ಚುಲಿ ಸ್ಕ್ವಾಡ್ ನಾನು ಇವಾಗ ಎಗ್ ಸಮೋಸ ಒಂದು ತಗೊಂಡು ತಿಂದೆ, ನಿಜಕ್ಕೂ ಚೆನ್ನಾಗಿತ್ತು. ಅಣ್ಣ ನೀವು ಯಾವ ರೀತಿ ಅಣ್ಣ ಹೋಲ್ಸೇಲ್ ಎಲ್ಲ ಮಾಡ್ತೀರಾ ಯಾವ ರೀತಿ?
ಅಣ್ಣ, ನಾವು ಹೋಲ್ಸೇಲು ಮಾಡ್ತೇವೆ, ಇದು ಅಲ್ಲಿ ಹಳ್ಳಿ ಮೇಲೆ ವ್ಯಾಪಾರ ಮಾಡ್ತೀವಿ.
ಹ್ಞೂ ಅಲ್ಲಿ ಮೇಲೆ ವ್ಯಾಪಾರನ ಮಾಡ್ತೀರಾ?
ಹಾಂ
ಒಂದು ದಿನಕ್ಕೆ ಎಷ್ಟು ಪೀಸ್ ಸೇಲ್ ಆಗುತ್ತೆ ನಿಮ್ಮ ಹತ್ರ?
ಅಣ್ಣ, ನಮ್ಮ ದಿನಕ್ಕೆ ಐನೂರು ಪೀಸು ಸೇಲ್ ಆಗುತ್ತೆ.
ಐನೂರು.
ಐನೂರು.
ಎರಡು ಮಿಕ್ಸಲ್ಲಿ ಮಿಕ್ಸಲ್ಲಿ ಐನೂರು ಪೀಸ್ ಸೇಲ್ ಆಗುತ್ತೆ.
ಹಾಂ, ಮಿಕ್ಸು ಐನೂರು ಪೀಸು.
ಓಕೆನಾ? ಇವಾಗ ನೀವೇನಾದರೂ ಲೋಕಲ್ ಎಲ್ಲ ಕಡೆ ಮಾಡ್ಕೊಡ್ತಿದ್ದೀರಾ?
ಹ್ಞೂ, ಮಾಡಿಕೊಡ್ತಾ ಇದೀವಲ್ಲ, ಪಾರ್ಸಲ್ ಹೋಗ್ತಾ ಐತೆ.
ಮಾಡ್ಕೊಡ್ತಾ ಅಂದರೆ ಎಲ್ಲಿ ಮಾಡ್ತಾ ಇರ್ತಕ್ಕಂಥದ್ದನ್ನು? ಅಂಗಡಿಯಲ್ಲಿ ಇಟ್ಟು ಮಾಡ್ತಿರ್ತಕ್ಕಂಥದ್ದ ಇಲ್ಲ ಮನೇಲನ?
ಅಲ್ಲಿ ಅಂಗಡಿ ಐತೆ ಒಂದು, ಅಂಗಡಿ ಹತ್ರ ಮಾಡ್ತೀವಿ.
ಅಂಗಡಿ ಹತ್ರನೇ ಮಾಡ್ತೀರಾ? ಒಂದು ದಿನಕ್ಕೆ ಎಷ್ಟು ದುಡಿಮೆ ಮಾಡ್ಬೋದಣ್ಣ ಇದರಲ್ಲಿ ನೀವು?
ಹಾಂ ಅಣ್ಣ, ಒಂದು ಇದು ಐತೆ ವ್ಯಾಪಾರ ಆದರೆ ಎರಡು ಲಕ್ಷ ಐದು ಲಕ್ಷ ಹಂಗೆ.
ಹಾಂ, ಎಷ್ಟು ಒಂದು ತಿಂಗಳಿಗೆ? ತಿಂಗಳಿಗೆ ಐದು ಲಕ್ಷ ಎರಡು ಲಕ್ಷ ತನಕ ಇದೆ.
ಹಾಂ,
ಅಂದರೆ ನೀವು ಸ್ವಂತ ಏನು ಮಾಡ್ತಾ ಇರೋದಾ ಇಲ್ಲ ಸ್ವಂತವಾಗಿ ಮಾಡ್ತಾ ಇರೋದು?
ಸ್ವಂತ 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 ಮಾಡ್ತಾ ಇರೋದು.
ಅಂದರೆ ಇದೇ ಗಾಡಿಯಲ್ಲಿ ಸ್ಕೋಡ್.
ಹಾಂ ಹಾಂ
ಆ್ಯಕ್ಚುಲಿ ನೋಡಿ, ಅವ್ರನ್ನ ನಾನು ಯಾವುದು ಕೊರಟಗೆರೆಯಲ್ಲೇ ನೋಡಿದೆ ನಾನು. ಆ್ಯಕ್ಚುಲಿ ಇದೇ ಗಾಡಿಯಲ್ಲಿ ಒಂದಿನಕ್ಕೆ ಎಷ್ಟು ಕಿಲೋಮೀಟ್ರ್ ಹೋಗ್ತೀರಣ್ಣ?
ಅಣ್ಣ, ದಿನಕ್ಕೆ ಒಂದು ನೂರು ಕಿಲೋಮೀಟ್ರು, ಎಂಬತ್ತು ಕಿಲೋಮೀಟ್ರು.
ಎಂಬತ್ತು ಕಿಲೋಮೀಟರ್. ಈ ಸರೌಂಡಿಂಗಲ್ಲಿ ಇರ್ತಕ್ಕಂಥ ಇದನ್ನೆಲ್ಲ ಕವರ್ ಮಾಡ್ತೀರಾ?
ಹಾಂ ಹಾಂ ಕವರ್ ಮಾಡ್ತೀವಿ
ಸ್ಕೋಡ್ ಆ್ಯಕ್ಚುಲಿ ನಾನು ನೋಡಿದೆ ಸರ್, ಓಕೆ ಟೇಸ್ಟ್ ಮಾಡಿ ನೋಡ್ಕೊಂಡು ಹಾಗೆ ಅವ್ರ ಅನುಭವ ತಿಳ್ಕೊಳ್ಳೋಣ ಅಂತಂತ ಮಾಡಿದ್ದು. ಸೊ ಒಂದಷ್ಟು ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ ಅಣ್ಣ. ಇವಾಗ ನಿಮಗೆ ಬಿಸ್ನೆಸ್ ಮಾಡೋದಕ್ಕೂ ಬೇರೆಯವ್ರ ಹತ್ರ ಹೋಗಿ ಕೆಲಸ ಮಾಡೋದಕ್ಕೂ ಏನು ಡಿಫ್ರೆನ್ಸ್ ಇದೆ ಅಣ್ಣ?
ಅಣ್ಣ. ಅದು ಕೈ ಕೇಳಿ ಕೆಲಸ ಇಷ್ಟ ಆಗಲ್ಲ ಅದು.
ಹಾಂ
ಸ್ವಂತ ಆದರೆ ನಮ್ಮದು ಖರ್ಚು ಅವತ್ತಿನ ವ್ಯಾಪಾರ ಅಷ್ಟೇ ಆಗಲಿ ಅಂತ ಮಾ ಅಷ್ಟೇ.
ಹ್ಞೂ ಓಕೆ ಅಣ್ಣ. ಇವಾಗ ನೀವು ಒಂದು ಐದು ಲಕ್ಷ ದುಡಿತೀನಿ ಅಂತಂದ್ರೆ ಹೇಳಿದ್ರಿ ಅಲ್ಲ ಅಣ್ಣ, ಸೊ ಆ ಐದು ಲಕ್ಷಕ್ಕೆ ಇನ್ವೆಸ್ಟ್ಮೆಂಟ್ ಅಂದರೆ ಎಷ್ಟಾಗುತ್ತೆ ಅಣ್ಣ?
ಹಾಂ
ಈಗ ಐದು ಲಕ್ಷ ರೂಪಾಯಿ ನೀವು ಮಾಡಿರ್ತೀರಾ ಒಂದು ತಿಂಗಳಿಗೆ, ನಿಮ್ಮದು ಖರ್ಚು ವೆಚ್ಚ ಎಲ್ಲ ಬಿಟ್ಟು ಎಷ್ಟು ಉಳಿತಾಯ ಆಗ್ಬೋದಣ್ಣ?
ಹಾಂ ಹಾಂ ಅಣ್ಣ, ಒಂದು ಅರ್ಧ ಖರ್ಚು ಹಾಕ್ತೀವಿ, ಒಂದು ಅರ್ಧ ಬಂಡವಾಳ ಎತ್ಕೊಂತೀವಿ.
ಎರಡೂವರೆ ಲಕ್ಷ ಒಂದು ತಿಂಗ್ಳಿಗೆ ಪ್ರಾಫಿಟ್.
ಹಾಂ ಹಾಂ
ಇದು ನೀವು ಒಬ್ಬರೇ ಮಾಡ್ತಕ್ಕಂಥದ್ದು ಇಲ್ಲ ಫ್ರೆಂಡ್ಸ್ ಸರ್ಕಲ್ ಮಾಡ್ತಕ್ಕಂಥದ್ದನ್ನ?
ಅಣ್ಣ, ಫ್ರೆಂಡ್ಸು ಫ್ರೆಂಡ್ಸು.
ಫ್ರೆಂಡ್ಸು ಫ್ರೆಂಡ್ಸ್ ಸೇರಿ ಮಾಡ್ತಕ್ಕಂಥದ್ದು. ಓಕೆ ಅಣ್ಣ, ನಾನು ನನ್ನ ಐಡಿಯಲ್ಲಿ ಹಂಗೆ ನಂಬರ್ ಹಾಕಿರ್ತೀನಿ, ನಿಮ್ಮ ನಂಬರ್ ಸಹ ಕೊಟ್ಬಿಟ್ಟು ಹೋಗಿ, ಏನಾದರೂ ಹೆಲ್ಪ್ ಆಗುತ್ತೆ ಅಂದರೆ ನಿಮಗೆ ಯಾರಾದರೂ ಬೇಕಾ ಈ ಸರೌಂಡಿಂಗಲ್ಲಿ ಯಾರಾದರೂ ತಗೊಳ್ಳೋರಿದ್ರೆ ಖಂಡಿತ ಕಾಲ್ ಕಾಂಟ್ಯಾಕ್ಟ್ ಮಾಡ್ತಾರೆ, ವ್ಯಾಪಾರದ ಮೇಲೆ ಹೋಗುತ್ತೆ.
ಹಾಂ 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 ಅಣ್ಣ, ವ್ಯಾಪಾರದ ಮೇಲೆ ಹೋಗುತ್ತೆ ಇದು. ಹಾಂ
ಓಕೆ ಅಣ್ಣ, ನಿಜಕ್ಕೂ ಚೆನ್ನಾಗಿತ್ತು ಟೇಸ್ಟು.
ಹಾಂ.
ಓಕೆ ಅಣ್ಣ, ಬಾಯ್. ಸ್ಕೋ ಟಯರ್ಡ್ ಆಗ್ಬಿಡ್ತು, ಬಂದು ರೆಸ್ಟ್ ಮಾಡೋಣ ಅಂತಂತ ಒಂದು ಜಾಗದಲ್ಲಿ ಕುಂತಿದ್ದೀನಿ. ಆ್ಯಕ್ಚುಲಿ samosha ಮಾಡ್ತಿದ್ರಲ್ಲ, ಒನ್ ಅವರ್ ಮಾತಾಡಿದ್ದನ್ನ ನೀವೇ ಕೇಳಿರ್ತೀರಾ. ನಿಜಕ್ಕೂ ಈ ಸಣ್ಣ ಸಣ್ಣ ವ್ಯಾಪಾರಿಗಳು ಏನಿರ್ತಾರಲ್ಲ, ಅವ್ರನ್ನ ನಾವು ಏನಕ್ಕೆ ಇದೆಲ್ಲ ಮಾಡ್ತಾರೋ, ಕಷ್ಟಪಡ್ತಾರೋ, ಯಾವುದೋ ಒಂದು ಕಡೆ ಹೋಗಿ ಆರಾಮ್ ದುಡಿಮೆ ಮಾಡ್ಕೊಂಡು ನಿಮ್ದಾಗಿರ್ಬೋದಲ್ಲ ಅಂತಂತ ಅಂತಿರ್ತೀವಿ. ಬಟ್ ಫ್ಯಾಕ್ಟ್ ಏನಪ್ಪ ಅಂತಂದರೆ, ಅವರೇ ನಿಜಕ್ಕೂ ಹ್ಯಾಪಿಯಿಂದ ಅವರ ಲೈಫ್ ಸ್ಟೈಲ್ನ ಅವರೇ ಡಿಸೈಡ್ ಮಾಡಿಕೊಂಡು ಹೋಗ್ತಕ್ಕಂಥದ್ದು. ಡೇ ಬೈ ಡೇ ನಾನು ತುಂಬ ಜನ ವ್ಯಾಪಾರಸ್ಥರನ್ನ ನೋಡ್ತಿರ್ತೀನಿ. ಅವ್ರ ಹತ್ರ ನಾನು ಕೇಳ್ತಕ್ಕಂಥ ಒಂದು ಸಜೆಷನ್ನು, ಹೆಚ್ಚೆತ್ತಿನ ರೀತಿಲಿ ದುಡಿಮೆ ಮಾಡ್ಕೊಂಡು ಬೇರೆ ಒಬ್ಬರ ಕೈ ಕೆಳಗಡೆ ಕೆಲಸ ಮಾಡೋದು ಒಳ್ಳೇದಾ, ಇಲ್ಲ ನಾವೇ ಸ್ವಂತವಾಗಿ ಏನಾದರೂ ಮಾಡ್ಕೊಂಡು ಬರ್ತಕ್ಕಂಥ ಚಿಕ್ಕ ಅಮೌಂಟಲ್ಲಿ ನೆಮ್ಮದಿಯಿಂದ ಜೀವನ ಮಾಡ್ತಕ್ಕಂಥದ್ದು ಒಳ್ಳೇದಂತ ಕೇಳ್ತಾ ಇರ್ತೀನಿ. ಅದಕ್ಕೆ ಒಂದು ಏಯ್ಟಿ ಪರ್ಸೆಂಟ್ ಏನು ಹೇಳ್ತಾರೆ ಅಂತಂದರೆ, ಸ್ವಂತ ದುಡಿಮೆಯಿಂದ ಸ್ವಂತವಾಗಿ ಏನೋ ಚಿಕ್ಕ ಮಟ್ಟದಲ್ಲಿ ಮಾಡ್ಕೊಂಡು ಹೋದರೆ ನಾವು ನೆಮ್ಮದಿಯಿಂದ ಇರ್ಬೋದು. ಫ್ಯಾಮಿಲಿ ಜೊತೆ, ನಮ್ಮ ತಂದೆ ತಾಯಿಗಳ ಜೊತೆ, ಮತ್ತು ಫ್ರೆಂಡ್ಸ್ ಜೊತೆ, ಹಾಗೆ ಮಕ್ಕಳು, ಹೆಂಡ್ರು ಇವ್ರುಗಳ ಜೊತೆ ಎಲ್ಲ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿಕೊಂಡು ಅವ್ರನ್ನ ಮಿಸ್ ಮಾಡ್ಕೊಳ್ದೆ ಪ್ರತಿ ಕ್ಷಣನೂ ಅವ್ರ ಜೊತೆನೇ ಇದ್ದು ಜೀವನ ಅನ್ನೋದನ್ನು ಕಳಿಬೋದು ಅಂತಂತ ಕೆಲವು ಜನ ಹೇಳ್ತಾರೆ. ಇನ್ನು ಕೆಲವು ಜನ ದೊಡ್ಡ ಮಟ್ಟದಲ್ಲಿ ಮಾಡ್ಬಿಡ್ತಾರೆ ಬಿಸ್ನೆಸ್ ಅನ್ನೋದನ್ನ. ಸಾಲ ಮಾಡ್ಕೊಂಡು ದೊಡ್ಡ ಮಟ್ಟದಲ್ಲಿ, ಅಂದರೆ ನಮ್ಮ ಶಕ್ತಿಗೂ ಮೀರಿ ಆಸೆ ಪಟ್ಟು ಏನೋ ಮಾಡಿ ಅದರಿಂದ ಸಾಲ ಹೊತ್ಕೊಂಡು ಇಲ್ಲ ಯಾರೋ ಒಬ್ರ ಬಳಿ ಹೋಗಿ ಕೆಲಸ ಮಾಡೋದೇ ಒಳ್ಳೇದು ಅಂತಂತ ಹೇಳ್ತಾರೆ. ಬಟ್ ನಾನು ಇಷ್ಟು ದಿನದಲ್ಲಿ ತಿಳ್ಕೊಂಡಿದ್ದು ಒಂದೇ ಒಂದು ವಿಷಯ, ಸಣ್ಣ ಪ್ರಮಾಣದಲ್ಲಿ ಯಾವುದೋ ಒಂದು ಮೈಂಡ್ಗೆ ಪ್ರೆಷರ್ ಇಲ್ಲದೆ ಕೆಲಸ ಇರೋದನ್ನ ನೋಡಿಕೊಂಡು ಹಾಗೆ ಸ್ವಂತವಾಗಿ ಏನಾದರೂ ಒಂದು ಗಳಿಕೆ ಬರ್ತಕ್ಕಂಥ ಬಿಸ್ನೆಸ್ ಥರ, ಇಲ್ಲ ಯಾವುದೋ ಹೋಟ್ಲು ಏನೋ ಸಮಥಿಂಗ್ ಏನಾದರೂ ಒಂದು ಮಾಡಿಕೊಂಡು ಚಿಕ್ಕ ಪ್ರಮಾಣದಲ್ಲಿ ಗಳಿಕೆ ಅನ್ನೋದನ್ನ ಗಳಿಸ್ಕೊಂಡು ಸಾಲ ಇಲ್ಲದೆ ನೆಮ್ಮದಿಯಾಗಿ ಜೀವನ ಮಾಡಿಕೊಂಡು ಹಾಗೆ ನಮ್ಗೇನು ಬೇಕೋ ಅದನ್ನು ಮಾಡಿಕೊಂಡು ನೆಮ್ಮದಿಯಾಗಿರ್ಬೇಕು ಅನ್ನೋದನ್ನು ಕಲ್ತ್ಕೊಂಡಿದ್ದೀನಿ. ನೆಕ್ಸ್ಟ್ ಇನ್ ಅಪ್ಕಮಿಂಗ್ ಡೇಸಲ್ಲಿ ಟ್ರಿಪ್ ಎಲ್ಲ ಮುಗಿದ್ಮೇಲೆ ನಾನು ಏನಾದರೂ ಒಂದು ಸಣ್ಣ ಪ್ರಮಾಣದಲ್ಲಿ ಜಾಬಿಗೆ ಸೇರಿಕೊಂಡು ಕಂಟಿನ್ಯೂಯಸ್ಲಾಗಿ ನಾನು ಏನು ಇಷ್ಟಪಡ್ತೀನೋ ಮೀಡಿಯಾನ ಅದನ್ನು ಕಂಟಿನ್ಯೂ ಮಾಡಬೇಕು ಅಂದ್ಕೊತಾ ಇದ್ದೀನಿ. ಸೊ ಡೇ ಬೈ ಡೇ ಒಂದಷ್ಟಲ್ಲ, ತುಂಬ ತುಂಬಾ ಅನುಭವ ಅನ್ನೋದು ಸಿಗ್ತಾ ಇದೆ. ಬಟ್ ನನ್ಗೆ ಗೊತ್ತಿರೋ ಪ್ರಕಾರ ಓನಾಗಿ ಏನು ರೋಡ್ ಸೈಡಲ್ಲಿ ಈ ಥರ ಎಲ್ಲ samosha ಮಾರ್ತಕ್ಕಂಥದ್ದು, ಹಾಗೆ ಕಬ್ ಜ್ಯೂಸ್ ಮಾಡ್ತಕ್ಕಂಥದ್ದು, ವಾಟರ್ ಮಿಲನ್ ಮಾಡ್ತಕ್ಕಂಥದ್ದು, ಈ ಥರ ಎಲ್ಲ ಏನು ಮಾಡ್ತಾ ಇದ್ದಾರೋ ನಿಜಕ್ಕೂ ಒಳ್ಳೆ ರೀತಿಯ ಸಂಪಾದನೆನೂ ಮಾಡ್ತಾ ಇದ್ದಾರೆ. ಹಾಗೆ ಬೇರೆ ಯಾವುದೋ ಒಂದು ಊರಲ್ಲಿ ಫ್ಯಾಮಿಲಿ, ಊರು, ಹಾಗೆ ಫ್ರೆಂಡ್ಸು ಗಿನ್ಸು ಎಲ್ಲರನ್ನೂ ಬಿಟ್ಟು ಇರದೆ ಒಂದೇ ಜಾಗದಲ್ಲಿ ಇದ್ಕೊಂಡು ನೆಮ್ಮದಿಯಿಂದ ಜೀವನನ ಸಾಗಿಸ್ತಾ ಇದ್ದಾರೆ. ಸೊ ಟೈಮ್ ಆಗಿದೆ, ಮುಂದೆ ಹೋಗೋಣ. ಸೊ ನಾನು ಆಡಿದ ಮಾತು ಏನಾದರೂ ತಪ್ಪಿದ್ರೆ ಕ್ಷಮಿಸಿ. ಆ್ಯಕ್ಚುಲಿ ಇದು ದುಡಿಯೋ ವಯಸ್ಸು, ದುಡಿಮೆ ಮಾಡದೆ ನಾನು ಬೇರೆ ಏನೋ ಒಂದಕ್ಕೋಸ್ಕರ ಓಡಾಡ್ತಾ ಇದ್ದೀನಿ, ಅದು ಕೆಲವೊಬ್ರಿಗೆ ಗೊತ್ತಾಗಲ್ಲ. ಆ್ಯಕ್ಚುಲಿ ಇನ್ನೊಂದಿದೆ, ದುಡಿಮೆ ಎಲ್ಲರೂ ಮಾಡ್ತಾರೆ, ಬಟ್ ಕೆಲವೊಂದು ವಿಷಯಗಳನ್ನ ಎಲ್ಲರೂ ಮಾಡೋಕ್ಕೆ ಮುಂದೆ ಬರಲ್ಲ. ಅಂಥದ್ರಲ್ಲಿ ನಾವು ಏನೋ ಮಾಡಬೇಕು ಅಂತಂತ ಮುಂದೆ ಬಂದೀವಿ. ಅದು ಇನ್ನು ಕೆಲವೇ ದಿನಗಳಲ್ಲಿ ಕಂಪ್ಲೀಟ್ ಆಗ್ತಾ ಇದೆ. ಬಟ್ ನಿಮ್ಮ ಸಪೋರ್ಟ್ ಅನ್ನೋದು ಯಾವಾಗಲೂ ಹಿಂಗೆ ಇರುತ್ತೆ ಅಂತಂತ ನಂಬ್ತಾ ಇದ್ದೀನಿ. ಮುಂದೆ ಓಡೋಣ. ಮಧುಗಿರಿ ನಿಯರ್ ಬಂದ್ಬಿಟ್ಟಿದ್ದೀನಿ ಅನ್ಕೊಳ್ತೀನಿ. ಆ್ಯಕ್ಚುಲಿ ನೀವು ನೋಡ್ಬೋದು, ಸುತ್ತಲೂ ಬರೀ ಬೆಟ್ಟ ಗುಡ್ಡಗಳೇ ಇರ್ತಕ್ಕಂಥದ್ದು. ಅದು ಬಂಡೆಕಲ್ಗಳಿಂದ ಕೂಡಿರ್ತಕ್ಕಂಥ ಬೆಟ್ಟ ಗುಡ್ಡಗಳು. ಬೆಟ್ಟ ಅಲ್ಲ ಇದು, ಆಕ್ಚುಲಿ ಬಂಡೆಕಲ್ಲೇ ಬೆಟ್ಟ ಗುಡ್ಡ ತರ ಕಾಣ್ತಾ ಇದೆ. ಸೊ ಇಲ್ಲಿನ ವೈಶಿಷ್ಟ್ಯತೆ ಏನಪ್ಪಾ ಅಂತಂದ್ರೆ, ಏಷ್ಯಾ ಖಂಡದಲ್ಲೇ ಏಕಶಿಲಾ ಬೆಟ್ಟ ಇರ್ತಕ್ಕಂಥದ್ದು ನಮ್ಮ ಕರ್ನಾಟಕ ಮಧುಗಿರಿಯಲ್ಲಿ. ಸೊ ಅಲ್ಲಿ ಕಾಣ್ತಾ ಇದೆಯಲ್ಲ, ಅದೇ ಅನ್ಕೊಳ್ತೀನಿ. ನೋಡೋಣ, ಆದ್ರೆ ನಾಳೆ ವಿಸಿಟ್ ಮಾಡ್ಕೊಂಡು ಬರೋಣ. ಮ್ಯಾಕ್ಸಿಮಮ್ ನನಗೆ ವಿಸಿಟ್ ಮಾಡೋ ಐಡಿಯಾ ಇಲ್ಲ ಸದ್ಯಕ್ಕೆ. ಇನ್ನೊಂದು ಟ್ವೆಂಟಿ ಟ್ವೆಂಟಿ ಫೈವ್ ಡೇಸ್ನ ಬೇಗ ಕಂಪ್ಲೀಟ್ ಮಾಡಿಬಿಟ್ಟು ನೆಕ್ಸ್ಟ್ ಪ್ರಾಸೆಸಿಂಗ್ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಇನ್ ಕೇಸ್ ಏನಾದರೂ ಟೈಮ್ಸ್ ಅಡ್ಜಸ್ಟ್ ಆಗುತ್ತೆ ಅಂತಂದರೆ ಖಂಡಿತ ಹೋಗಿ ವಿಸಿಟ್ ಮಾಡ್ಕೊಂಡು ಒಂದು ವಿಡಿಯೋ ಮಾಡಿ ಬರ್ತೀನಿ. ಎಸ್, ಅದೇ ಇರಬೇಕು ಏಕಶಿಲಾ ಬೆಟ್ಟ. ತುಂಬ ಅಂದರೆ ತುಂಬಾ ದೊಡ್ಡದಾಗಿದೆ. ಏರಿ ಹೋಗಿದ್ದು ನಾವು ರಿಟರ್ನ್ ಬರೋ ತನಕ ಸಿಕ್ಕಾಪಟ್ಟೆ ಲೇಟ್ ಆಗುತ್ತೆ. ನೋಡೋಣ ಹೇಗಾಗುತ್ತೋ, ಮುಂದೆ ಪ್ಲ್ಯಾನ್ ಮಾಡ್ಕೊಳ್ಳೋಣ. ಮತ್ತೆ ಇಲ್ಲಿ ನೋಡ್ಬೋದು ನೀವೆಲ್ಲ, ಫುಲ್ಲು ಬರೀ ಜಮೀನು, ಜಮೀನು ಪಕ್ಕದಲ್ಲಿ ಬಂಡೆಕಲ್ ಗುಡ್ಡ. ಆ್ಯಕ್ಚುಲಿ ಬಂಡೆಕಲ್ ಗುಡ್ಡದಲ್ಲೇ ಜಮೀನು ಮಾಡ್ಕೊಂಡವ್ರೆ ಇವರು. ಬಟ್ ಅಲ್ಲಿ ವ್ಯವಸಾಯ ಗಿವಸಾಯ ಎಲ್ಲ ಏನು ಮಾಡೋಕ್ಕಾಗ್ತಿಲ್ಲ. ಮಾತ್ರ ಹೈವೇ ರಸ್ತೆ ಮಾತ್ರ ಸೇಮ್ ನೀಟಾಗಿದೆ ಹಂಗೆ ಡಿಟೋ.
ನಿಜಕ್ಕೂ ಗ್ರೇಟ್ ಅದು, ನೋಡ್ಲಿಕ್ಕೆ ಆಸಮಾಗಿದೆ ದೂರದಿಂದ ನೋಡ್ಲಿಕ್ಕೆನೆ. ಒಂದು ಫೋರ್ ಅವರ್ ಬೇಕಾಗುತ್ತೆ ಅನ್ಕೊಳ್ತೀನಿ ಟ್ರೆಕ್ಕಿಂಗ್ ಹೋಗೋಕೆ. ಮತ್ತೆ ನೀವು ನನ್ನ ನೋಡ್ಬೋದು, Jackie full shaking, shake it Pushpavati down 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 ಹಂಗಾಗ್ಬಿಟ್ಟವನ. ಈ ಕಡೆ ಗೊತ್ತಾಗುತ್ತೆ ನೋಡಿ ಫುಲ್ಲು. ಈ ಮಣ್ಣಲ್ಲಿ ಏನು ಬೆಳೆಯೋಕ್ಕಾಗಲ್ಲ ಅನ್ಕೊಳ್ತೀನಿ, ಹಂಗಾಗ್ಬಿಟ್ಟಿದೆ ಪರಿಸ್ಥಿತಿ. ಸಿಕ್ಕಾಪಟ್ಟೆ ನೀರು ಬೇಕಾಗುತ್ತೆ ಇದ್ರಲ್ಲಿ ಏನಾದ್ರು ಬೆಳಿಬೇಕಾದ್ರೆ. ಕೆಲವೊಂದ್ ಕಡೆ ಮಾತ್ರ ತೆಂಗಿನ ತೋಟ ಅನ್ನೋದನ್ನ ಮಾಡ್ಕೊಂಡವ್ರೆ. ಅಂದ್ರೆ ನೀರಾವರಿ ಜಮೀನಿದ್ರೆ ಮಾತ್ರ ಮಾಡ್ಕೊಳಕ್ಕಾಗುತ್ತೆ ಅಂತ ಅನ್ಕೊಳ್ತೀನಿ. ಅದ್ರ ಬಗ್ಗೆ ಸರಿಯಾಗಿ ಮಾಹಿತಿ ಇಲ್ಲ. ಶಿವಕುಮಾರ್ ಸ್ವಾಮಿ ಅವ್ರ ಫೋಟೋ ನೋಡಿ ಬಸ್ಸಿಂದ ಕಡೆ ಎಲ್ಲ ನೋಡಿ, ಫುಲ್ಲು ಲ್ಯಾಂಡೇ. ಅಂದ್ರೆ ಏನೋ ಒಂದು ಹತ್ತಡಿ ಐದು ಅಡಿ ತೋಡ್ತು ಅಂತಂದ್ರೆ ಖಂಡಿತ ದೊಡ್ಡ ದೊಡ್ಡ ಬಂಡೆಕಲ್ಲುಗಳು ಸಿಗ್ತವೆ. ಹಾಗಾಗಿ ವ್ಯವಸಾಯ ಮಾಡೋದನ್ನ ಎಲ್ಲರೂ ನಿಂದಿಸ್ಬಿಟ್ಟವ್ರೆ ಸ್ವಲ್ಪ ಜನ. ಸ್ಕೋಡ್ ಮಧುಗಿರಿ ಎಲ್ಲ ರೀಚ್ ಆಗಿ ಮತ್ತೆ ಇವಾಗ ಸಿರಾ ಅನ್ನೋ ಒಂದು ಪ್ಲೇಸ್ ಕಡೆ ಹೊರಟಿದ್ದೀನಿ. ಆ್ಯಕ್ಚುಲಿ ನಾನು ಹಿಂದ್ಗಡೆ ಕಾಣ್ತಾ ಇದೆಯಲ್ಲ, ಅದೇ ಏಕಶಿಲಾ ಬೆಟ್ಟ. ಹೋಗೋಣ ಅಂತಂತ ಪ್ಲ್ಯಾನ್ ಮಾಡಿದೆ, ಬಟ್ ಅಲ್ಲಿಗೆ ಹೋದರೆ ಒಂದು ದಿನ ಫುಲ್ಲು ನಾನು ಇಲ್ಲೇ ಸ್ಟೇ ಮಾಡಬೇಕಾಗತ್ತೆ. ಸೊ ಪ್ಲ್ಯಾನ್ ಕ್ಯಾನ್ಸಲ್ ಮಾಡಿ ಇವಾಗ ಮತ್ತೆ ಸಿರಾ ಅನ್ನೋ ಪ್ಲೇಸ್ ಕಡೆಗೆ ಹೋಗ್ತಾ ಇದ್ದೀನಿ. ನೋಡೋಣ, ಇನ್ನೂ ಮೂವತ್ತೆಂಟು ಕಿಲೋಮೀಟ್ರ್ ಇದೆಯಂತೆ. ಟೈಮ್ ಎಕ್ಸೈಟ್ ಆಗಿ ಐದು ಮೂವತ್ತೆಂಟು ಆಗಿದೆ. ಸೊ ಎಷ್ಟು ಗಂಟೆ ಟೈಮಲ್ಲಿ ಹೋಗಿ ಸೇರ್ತೀವಿ ಅಂತ ಅನ್ನೋದೇ ಇವತ್ತು ಟಾಸ್ಕು. ನೋಡೋಣ, ಒಂದು ಏಳು ಗಂಟೆ ಒಳಗಡೆ ಹೋಗೋಕ್ಕಾಗುತ್ತೆ ಅಂತಂತ. ಕುಡಿದ್ಬಿಟ್ಟು ಕುಡಿದ್ಬಿಟ್ಟು ಕಿರ್ಚ್ಕೊಂಡು ಹೋಗ್ತಾ ಇದ್ದಾರೆ, ಕಷ್ಟ. ಸ್ಕೋಡ್ ಯಾವುದೋ ಕೆರೆ ನೋಡಿ ಸಿಕ್ಕಾಪಟ್ಟೆ ಡ್ರೈ ಆಗ್ಬಿಟ್ಟಿದೆ. ಮತ್ತೆ ಮಳೆನೇ ಆಗ್ತಿಲ್ಲ, ಎಲ್ಲಿರುತ್ತೆ? ಯಾರೋ ನಾಯಿ ಮರಿ ಹೊಡೆದಾಕ್ಬಿಟ್ಟೋಗ್ಬಿಟ್ಟವ್ರೆ. ಸೆಟ್. ಈ ಡ್ರೈವಿಂಗ್ ಮಾಡೋರು ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು. ಎಷ್ಟೋ ಇನ್ಸಿಡೆಂಟ್ ನೋಡ್ತಾ ಇರ್ತೀವಿ ಈ ಥರ. ಬಟ್ ಇದನ್ನ ಅಲ್ಲೊಂದು ಮುಂದೆ ಒಂದು ಹೊಡೆದಾಕವ್ರೆ ನೋಡಿ. ನನ್ನ ಕೈಲಂತೂ ನೋಡೋಕ್ಕಾಗಲ್ಲ, ತೋರಿಸ್ತೀನಿ ನೋಡಿ. ಯಾಕೆ ಹಿಂಗಿದಾರೋ ಜನಗಳು? ಉಸಿರು ಅಂದಮೇಲೆ ಎಲ್ಲದಕ್ಕೂ ಒಂದೇ ರೀತಿ ಬೆಲೆ ಕೊಡೋದನ್ನ ಕಲ್ತ್ಕೋಬೇಕು. ಯಾವುದೋ ಒಂದು ಅರ್ಜೆನ್ಸಿಗೆ ಸ್ಪೀಡಾಗಿ ಹೋಗ್ಲಿಕ್ಕೆ ಹೋಗಿ ಈ ಥರ ಒಂದು ಜೀವನ ಅದನ್ನ ಕೂಡಾಕ್ಬಿಟ್ಟು ಹೋಗ್ತಾ ಇರ್ತಾರೆ. ಸೊ ಒಂದ್ ಕಡೆ ನನ್ನ ಜಾಕಿ ಬೇರೆ ಒಳ್ಳೆ ಡ್ಯಾನ್ಸ್ ಆಡ್ತಾ ಇದ್ದಾನೆ, ಹ್ಯಾಂಡ್ಲ್ ಬಾರ್ ಗಿಂಡ್ಲ್ ಬಾರ್ ಎಲ್ಲ ಶೇಕ್ ಆಗ್ತಾ ಇದೆ. ಮಣ್ಣಿಟ್ಟಿಗೆ ಮಾಡೋಕ್ಕೋಸ್ಕರ ನೋಡಿ ಎಷ್ಟು ಮಣ್ಣು ತಗೊಂಬಂದು ಡಂಪ್ ಮಾಡೋರಲ್ಲಿ. ಕೆಂಪು ಮಣ್ಣಲ್ಲ ಇದು, ಸ್ವಲ್ಪ ಕಲರ್ ಚೇಂಜ್ ಇದೆ ಫುಲ್ಲು. ಗುಂಡ್ಲ ಹಳ್ಳಿ, ಯಾವುದೋ ಗುಂಡ್ಲ ಹಳ್ಳಿ ಅಂತ ಒಂದು ಪ್ಲೇಸ್ ಬಂದಿದ್ದೀನಿ.
ರೋಡ್ ಸ್ವಲ್ಪ ಫ್ಲ್ಯಾಟ್ ಆಗೇ ಇದೆ, ಬೇಗ ಹೋಗ್ಬೋದು ಅನ್ಕೊಳ್ತೀನಿ. ಇವಾಗ ಆಲ್ರೆಡಿ ನಾವು ಒಂದು ಟ್ವೆಂಟಿ ಫೈವ್ ಕಿಲೋಮೀಟರ್ ಸೈಕ್ಲಿಂಗ್ ಮಾಡಿದ್ದೀವಿ. ಸೊ ಮತ್ತೆ ಇವಾಗ ತರ್ಟಿ ಏಯ್ಟ್ ಪ್ಲಸ್ ಮಾಡಿಕೊಂಡ್ರೆ ಬರುತ್ತೆ ಒಂದು ಸಿಕ್ಸ್ಟಿ ಸಿಕ್ಸ್ಟಿ ತ್ರೀ ಕಿಲೋಮೀಟರ್ ತನಕ ಬರುತ್ತೆ. ಬಟ್ ನಾವು ತರ್ಟಿ ಏಯ್ಟ್ ಕಿಲೋಮೀಟರ್ ರೀಚ್ ಆದರೆ ಮಾತ್ರ ಅದು ಸಿಕ್ಸ್ಟಿ ತ್ರೀ ತನಕ ರೀಚ್ ಆಗೋದು. ನೋಡೋಣ ಮಧ್ಯೆ ಹೆಂಗಾಗುತ್ತೆ ಅಂತ ಹೇಳೋಕ್ಕಾಗಲ್ಲಲ್ವಾ. ನೋಡಿ, ಸಿಟಿಯಿಂದ ಒಂದು ಎರಡು ಕಿಲೋಮೀಟರ್ ಮುಂದೆ ಬಂದಿದ್ದೀನಿ ಅಷ್ಟೇ. ಇಲ್ಲ ಫುಲ್ಲು ಗ್ರಾಮ ಇದು. ಹಿಂದ್ಗಡೆ ಒಂದು ಲುಕ್ ಇದೆ ನೋಡಿ, ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಇಟ್ಟಿಗೆ ಗುಡ್ಗೋಸ್ಕರ ಎಷ್ಟು ಮಣ್ಣು ಡಂಪ್ ಮಾಡೋರೆ. ಆ್ಯಕ್ಚುಲಿ ಮಣ್ಣೆಲ್ಲ ಎಲ್ಲಿ ಸಿಗುತ್ತೆ ಅಂತ ಗೊತ್ತಿಲ್ಲ. ಹೋ ನೋಡಿ, ಆ್ಯಕ್ಚುಲಿ ಮಣ್ಣಿಗೆ ಬೇರೆ ಒಂದು ಇದ್ರಲ್ಲಿ ಮಿಕ್ಸ್ ಮಾಡ್ತಾರೆ. ಅದನ್ನ ಮಿಕ್ಸ್ ಮಾಡಿ ಬಾಯ್ಲ್ ಮಾಡ್ತು ಅಂತಂದ್ರೆ ಅದ್ರ ಕಲರ್ ಫುಲ್ಲು ರೆಡ್ಡಿಶ್ ಆಗಿ ಚೇಂಜ್ ಆಗುತ್ತೆ. ಇದು ಲಾಸ್ಟ್ ಟೈಮ್ ಎಲ್ಲ ಹೇಳಿದ್ದೀನಿ ನಾನು ನಿಮಗೆ ವಿಡಿಯೋದಲ್ಲೇ.
ಬ್ರೋ ಯಾವೂರು?
ಬ್ರೋ ಬ್ಯಾಂಗ್ಳೂರ್
ಬೆಂಗಳೂರು. ಹಿತ್ತ
ಇತ್ತ ಸಿರಾ.
ಸಿರಾ.
ಹೌದು. ಎಷ್ಟು ಕಿಲೋಮೀಟರ್ ಬರುತ್ತೆ?
ಸಿರಾ ಆಮೆ ಮೂವತ್ತು ಕಿಲೋಮೀಟರ್.
ಮೂವತ್ತು.
ಹಾಂ,
ಓಕೆ ಓಕೆ. ಎಲ್ಲಿ ಹೋಗ್ತಿದ್ದೀರಾ?
ನಡೀತಿ ಬಾ.
Okay okay.
ಯಾವ channel?
K A one zero ಅಂತ ಇದೆ.
YouTube ಏನು?
YouTube YouTube.
ಸಿರಾ ಮೇ ಸಿರಾ ಲಾಸ್ಟ ಏನು?
Sira last.
ಹಾಂ, ಮುಂದೆ ಪಯಣ?
ಸಿರಾಯಿಂದ ಹಂಗೆ ಬೇರೆ ಕಡೆ ಬೇರೆ ಡಿಸ್ಟ್ರಿಕ್ಟ್ ಜಂಪ್ ಆಗ್ತೀನಿ, ಅಲ್ಲೋಗಿ ಪ್ಲ್ಯಾನ್ ಮಾಡಬೇಕು. ರೋಡ್ ಹಿಂಗೆ ಇದೆಯಲ್ಲ, ಹೈವೇ ಚೆನ್ನಾಗಿದೆ ಹಂಗೆ, ಹಪ್ಪೇನಿಲ್ಲ.
ಹಾಂ, ಫುಲ್ ಹೈವೇ ರೋಡ್. ಹಾಂ, ಫೈನ್. ನೈ.
Okay okay. ಸ್ಕೋಡ್ ಆಲ್ಮೋಸ್ಟ್ ಕತ್ಲೆ ಆಗ್ಬಿಟ್ಟಿದೆ. ಈ ಕಡೆ ಫುಲ್ಲು ತೋಟನೇ ಇವೆ ಅಷ್ಟೇ, ಬೇರೆ ಏನಿಲ್ಲ. ಅಕ್ಕಪಕ್ಕ ಮಧ್ಯ ಮಧ್ಯೆ ಒಂದೊಂದು ಗ್ರಾಮ ಸಿಗ್ತವೆ. ಬಟ್ ಹೈವೇ ಚೆನ್ನಾಗಿರೋದ್ರಿಂದ ಡೈರೆಕ್ಟ್ ಸಿರಾಗೆ ಹೋಗ್ಬಿಡೋಣ ಅಂತಂದ ಹೋಗ್ತಾ ಇದ್ದೀನಿ. ಗುರುಗಳೇ, ಅಷ್ಟು ಜಾಗ ಇದೆಲ್ಲ ಹೋಗಿ ಗುರುಗಳೇ. ಈ ಕಡೆ ಸಿಕ್ಕಾಪಟ್ಟೆ ಹುಣಸೆಹಣ್ಣು ಬೆಳೀತಾರೆ ಅನ್ಕೊಳ್ತೀನಿ. ಆ್ಯಕ್ಚುಲಿ ನಾನು ಬರ್ಬೇಕಾದ್ರೆ ಹಿಂದೆ ಗ್ರಾಮದ ಪ್ರದೇಶದಲ್ಲಿ ಫುಲ್ಲು ಹುಣಸೆಹಣ್ಣು ಜಗ್ತಾ ಕುಂತಿದ್ರು ಎಲ್ಲ ಹೊರಗಡೆ. ಮನೆಗೆ ಕಡಿಮೆ ಅಂದ್ರೆ ಒಂದ್ ಎರಡು ಕ್ವಿಂಟಲ್ ಮೂರು ಕ್ವಿಂಟಲ್ ಆ ಥರ ಹಾಕೊಂಡು ಜಗ್ತಾ ಇದ್ರು. ಮತ್ತೆ ಈ ಕಡೆ ಬರ್ಬೇಕಾದ್ರೂ ಮರಗಳು ಅಷ್ಟೇ, ಇಲ್ಲಿ ನೋಡಿ ಫುಲ್ಲು ಹುಣಸೆ ಮರಗಳಿವೆ, ದಾರಿ ಉದ್ದಕ್ಕಿವೆ.
ಇಲ್ಲಿಂದ ಕರೆಕ್ಟಾಗಿ ಸಿರಾಗೆ ಇನ್ನೂ ಹತ್ತೊಂಬತ್ತು ಕಿಲೋಮೀಟ್ರ್ ಇದೆ. ಟೈಮು ಆರು ಎಷ್ಟು ಆರು ಇಪ್ಪತ್ನಾಲ್ಕು ಆಗಿದೆ. ಹಾಗಾದರೆ ಇಪ್ಪತ್ತೆರಡು ಒಂದು ಗಂಟೆ ಟೈಮಲ್ಲಿ ಇಪ್ಪತ್ತಾರು ಕಿಲೋಮೀಟರ್ ಸೈಕ್ಲಿಂಗ್ ಮಾಡಿದ್ದೀವಿ. ನೋಡಿ ಗ್ರಾಮಗಳು ಇಷ್ಟೇ ಇದೆ, ತುಂಬಾ ಚಿಕ್ಕ ಚಿಕ್ಕ ಗ್ರಾಮಗಳು. ಹೇಳ್ಕೊಳ್ಳೋ ಥರ ಅಷ್ಟೊಂದೇನು ಡೆವಲಪ್ಮೆಂಟ್ ಇಲ್ಲ. ಬಟ್ ನಮ್ಮ ಕಡೆ ಹೋದರೆ ಗ್ರಾಮಗಳಲ್ಲೇ ಕಾಂಪಿಟೇಟಿವ್ ಅನ್ನೋದು ತುಂಬಾ ಜಾಸ್ತಿ ಇದೆ. ಈ ಕಡೆ ಎಷ್ಟು ಪರವಾಗಿಲ್ಲ. ಈ ಕಡೆ ಅಲ್ಲಿ ನೋಡಿ ಎಲ್ಲ ಕಾಡು ಪ್ರದೇಶ ಥರ ಇದೆ ಇದೆಲ್ಲ. ಜಾಕಿ ತುಳಿತಾ ತುಳಿತಾ ಸ್ಪೀಡಾಗೂ ಹೋಗ್ತಾ ಇಲ್ಲ, ಖರಾಬ್ ಆಗ್ಬಿಡೋಣ ಫುಲ್ಲು ಜಾಕಿ. ಓಕೆ ಸ್ಕೊಡ್, ನಾನು ಸಿರಾದಲ್ಲೇ ಹೋಗಿ ಸಿಗ್ತೀನಿ. ಮಧ್ಯೆ ಸೈಕ್ಲಿಂಗ್ ಮಾಡೋಕ್ಕಾಗಲ್ಲ, ಟೈಮ್ ಕೊರತೆ ಇರೋದ್ರಿಂದ ಫುಲ್ಲು ಸ್ಪೀಡಾಗಿ ಸೈಕ್ಲಿಂಗ್ ಮಾಡ್ಕೊಂಡು ಹೋಗೋ ಒಂದು ಪ್ರಯತ್ನ ಮಾಡೋಣ. ಸ್ಕೋಡ್ ಫೈನಲಿ ಸಿರಾ ಬಂದು ರೀಚ್ ಆಗಿದ್ದೀನಿ. ಆ್ಯಕ್ಚುಲಿ ನೀವು ನೋಡ್ಬೋದು, ಸಿರಾದಲ್ಲಿ I ಬಿಯಲ್ಲಿ ಬಂದು ಅಪ್ರೋಚ್ ಮಾಡಿದೆ, ರೂಮ್ ಕೊಟ್ಟವ್ರೆ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಮಧುಗಿರಿಯಿಂದ ಸಿರಾಕ್ಕೆ ಒಂದೂವರೆ ಗಂಟೆ ಟೈಮಲ್ಲಿ ಮೂವತ್ತೆಂಟು ಕಿಲೋಮೀಟರ್ ಸೈಕ್ಲಿಂಗ್ ಮಾಡ್ಕೊಂಡು ಬಂದಿದ್ದೀನಿ. ನನ್ನ ಟೀ ಶರ್ಟ್ಸು ಮತ್ತು ನನ್ನ ಫೇಸ್ ಎಲ್ಲ ನೀವು ನೋಡಿದ್ರೆ ಸಿಕ್ಕಾಪಟ್ಟೆ ಲಾಸ್ ಆಗ್ಬಿಟ್ಟಿದ್ದೀನಿ, ನನಗೆ ಗೊತ್ತಾಗ್ತಾ ಇದೆ. ವೆಯ್ಟ್ ಮಾತ್ರ ಚೆಕ್ ಮಾಡಬೇಕು, ನಾಳೆ ಎಲ್ಲಾದರೂ ಇದ್ದರೆ ವೆಯ್ಟ್ ಚೆಕ್ ಮಾಡಬೇಕು. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಲಾಸ್ಟ್ ಫೈವ್ ಡೇಸಿಂದ ಸ್ಕೂಲ್ಸ್ ಕಾಲೇಜ್ ಯಾವುದೇ ಕಡೆ ನಮಗೆ ಬಂದು ಅವೇರ್ನೆಸ್ ಕೊಡಲಿಕ್ಕೆ ಅವಕಾಶ ಅನ್ನೋದನ್ನು ಮಾಡಿಕೊಡ್ತಾ ಇಲ್ಲ. ರೀಸನ್ನು ಬೋರ್ಡ್ ಎಕ್ಸಾಮ್ ಇದೆ, ಮತ್ತು ಇನ್ನೊಂದು ಕಡೆ ಇಂಟರ್ನಲ್ಸ್ ಅನ್ನೋದು ಹೋಗ್ತಾ ಇದೆ, ಹಾಗಾಗಿ ಸ್ವಲ್ಪ ಡಿಲೇ ಮಾಡ್ತಾ ಇದ್ದಾರೆ. ನೋಡೋಣ ನೆಕ್ಸ್ಟ್ ಪ್ಲ್ಯಾನ್ಸ್ ಹೆಂಗಿರ್ತವೆ ಏನಿರ್ತದೆ ಅದನ್ನೆಲ್ಲ ನಾನು ಖಂಡಿತ ನಿಮಗೆ ಅಪ್ಡೇಟ್ ಮಾಡ್ತೀನಿ. ಎನಿವೇ ನನ್ನ ಚಾನಲ್ಗೆ ಯಾರಾದರೂ ಹೊಸಬರಾಗಿ ಬಂದೆ ಮರೀದೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸು ಫ್ಯಾಮಿಲಿ ಅಂತ ಎಲ್ರಿಗೂ ವೀಡಿಯೋ ಶೇರ್ ಮಾಡ್ತೀರಿ. ನಾಳೆ ಮತ್ತೆ ಹೊಸ vlog ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರೂ ಸೇಫಾಗಿ ಖುಷಿ ಖುಷಿಯಾಗಿರಿ. ಜೈ ಕರ್ನಾಟಕ. ಮತ್ತೆ.